ಶುಭ ಪೂಂಜಾ ಪ್ರತಾಪ್ಗೆ ಒಂದು ಶಾಕಿಂಗ್ ಸುದ್ದಿ ಒಂದನ್ನು ಕೊಡಿದ್ರೆ, ಇವತ್ತು ಹೊರಗೆ ಹೋಗ್ತಾರೋ ಸ್ಪರ್ಧಿ ನೀನೇ ಕೊಡೋ, ಕನ್ಫರ್ಮ್ ಹೇಳ್ತೀನಿ ಅಂತ ಹೇಳಿ ಶುಭ ಪೂಂಜಾ ಹೇಳಿದಾಗ ಅದಕ್ಕೆ ಪ್ರತಾಪ್ ಏನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಆಯಿತು ಅಕ್ಕ, ಪರವಾಗಿಲ್ಲ, ನಾನೇ ಹೋಗೋದಾ, ಖಂಡಿತ ಹೋಗ್ತೀನಿ ಬಿಡಿ, ಹೊರಗಡೆ ಜನಗಳ ಪ್ರೀತಿ ಇಲ್ಲಿಗೆ ಮುಗಿಯುತ್ತೆ ಅಂದರೆ ನಾನೇನು ಮಾಡೋಕ್ಕೆ ಸಾಧ್ಯ ಹೇಳಿ, ನೀವು ತಾನೇ ಏನು ಮಾಡೋಕ್ಕೆ ಸಾಧ್ಯ, ಹೋಗ್ಬೇಕು ಅಂತ ಹೇಳಿದ್ರೆ ಹೋಗೇ ಹೋಗ್ತೀನಿ ನಾನು ಅಂತ ಹೇಳಿ ನಗ್ನಗ್ತಾನೆ ಹೇಳ್ತಾರೆ. ನನಗೇನು ಭಯ ಆಗ್ತಿಲ್ವಾ, ಇಲ್ಲ ಅಳು ಬರ್ತಿಲ್ವಾ ಅಂದಾಗ ಅಳೋನು ಬರ್ತದೆ, ಭಯನೂ ಆಗ್ತದೆ, ಏನು ಮಾಡೋಕ್ಕಾಗುತ್ತೆ, ನಾನು ಹೋಗಲೇಬೇಕು ಅಂತ ಅನಿವಾರ್ಯವಾಗಿ ಬಿಗ್ ಬಾಸ್ ತೀರ್ಮಾನ ಮಾಡ್ತು ಅಂದರೆ ಹಾಗೆ ಹೊರಗಡೆ ಜನಗಳ ತೀರ್ಮಾನ ಮಾಡ್ತಾರೆ, ನಾನು ಹೋಗಲೇಬೇಕಾಗುತ್ತೆ, ಹೋಗ್ತೀನಿ ಅಂತಂದಾಗ ಅದಕ್ಕೆ ಶುಭ ಪೂಂಜ ನಗ್ತಾ ಏನೂ ಆಗಲ್ಲ ಸುಮ್ಮನಿರು, ದೇವರೆಲ್ಲ ಒಳ್ಳೇದು ಮಾಡ್ತಾನೆ ಅಂತ ಹೇಳಿ ಶುಭ ಪೂಂಜ ಧೈರ್ಯವನ್ನು ತುಂಬ್ತಾಳೆ. ಎಲ್ಲರೂ ಕೂಡ ಆರು ಜನ ಏನೋ ಆಗಿದ್ದೀರಲ್ವ ನಾಮಿನೇಟು, ಒಟ್ಟಿಗೆ ಈ ಸರಿ ಡಬಲ್ ಎಲಿಮಿನೇಷನ್ ಅಂತ ಹೇಳಿದ್ದಾರೆ. ಯಾರ್ಯಾರು ಆಗ್ತೀರ ಅಂತ ನನಗೂ ಕೂಡ ಗೊತ್ತಿಲ್ಲ. ಒಟ್ಟಿಗೆ ಡಬಲ್ ಎಲಿಮಿನೇಷನ್ ಆಗಿರೋದ್ರಿಂದ ನಿಜಕ್ಕೂ ಕೂಡ ಇಬ್ಬರಿಗೂ ಇವತ್ತಿಗೆ ಬಿಗ್ ಬಾಸ್ ಮನೆ ಮುಕ್ತಾಯ ಆಗುತ್ತೆ ಅಂತ ಮಾತ್ರ ಗೊತ್ತಿದೆ. ಬರಬೇಕಾದ್ರೆ ಬಿಗ್ ಬಾಸ್ ತಂಡ ಅದನ್ನು ಮಾತಾಡ್ತಿದ್ರು ಅಂತಲೂ ಕೂಡ ಶುಭ ಪೂಂಜ ಈ ಮೂಲಕ ಪ್ರತಾಪ್ಗೆ ಹೇಳ್ತಾರೆ. ಆಗ ಪ್ರತಾಪ್ಗೆ ಕೇಳಿದ್ರೆ, ನೀನು ಡ್ರೋನ್ ಏನೋ ಮಾಡ್ತೀನಿ ಅಂತ ಹೇಳಿ ಕೆ ನ್ಯೂಸ್ ಆಗಿದ್ದ ಅವನು ಅದೇ ಅಲ್ವ, ಅದೇ ಪ್ರತಾಪ್ ತಾ ನೀನು ಅಂತ ಹೇಳಿ ಹೇಳಿದಾಗ, ಹ್ಞೂ ಅದೇ ಪ್ರತಾಪ್ ನಾನು ಅಂತಂದಾಗ, ಓ ಒಳ್ಳೆ ನೇಮ್ ಐತೆ ಬಿಡು ಹೊರಗಡೆ, ಬಟ್ ಇವಾಗಂತೂ ನನ್ನ ಪ್ರಕಾರ ನಿನ್ಗೆ ಒಳ್ಳೆ ಪಾಸಿಟಿವ್ ಫೀಲಿಂಗ್ ಇದೆ, ನಿಮಗೆ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ ಅಂತ ಹೇಳಿ ಹೇಳ್ತಿದ್ದಾಳೆ.